ಇಲ್ಲಿರೋ ನೀವೇ cinema ನೋಡಿದ್ದೀರಾ ಮೇಡಮ್? ಅದು ಬಿಡಿ, ನೀವು ದುಡ್ಡು ಕೊಟ್ಟು cinema ನೋಡಿದ್ದೀರಾ? ಆ, ಮತ್ತೆ ಯಾಕೆ ಜನಕ್ಕೆ ಬೈತೀರಾ ನೀವು? ಇಲ್ಲಿ ಕೂತಿರೋರು ಎಷ್ಟು ಜನ ನೂರು cinema ನೋಡಿದಿರಾ ಇಲ್ಲಿ ನೋಡೋಣ? ನೀವೇ ನೋಡಲ್ಲ ಕನ್ನಡ cinema. ಇನ್ನ ಜನನ ನೋಡಿಲ್ಲ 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 ಅಂದ್ರೆ ಏನ್ ಅರ್ಥ ಅದು? cinema ಚೆನ್ನಾಗಿದ್ರೆ ಜನ ಬರ್ತಾರೆ ಒಳಗೆ ಅಷ್ಟೇ. ಅದಕ್ಕಿರೋದು ಅದಕ್ಕೆ ಏನು, ಅದಕ್ಕೆ ನಾನು ಈ ಮುಖ ಬೇಕು, ಅವ್ರು ಬೇಕು, ಅವ್ರು ಬೇಕು, ಅವೆಲ್ಲ ಏನು ಇಲ್ಲ. ಚೆನ್ನಾಗಿದ್ರೆ ನುಗ್ತಾರೆ ಅನ್ನೋದಕ್ಕೆ ಪ್ರೇಮ್ ಲೋಕನೇ ಒಂದು ಸಾಕ್ಷಿ ನಮ್ಗೆ. ಹಂಡ್ರೆಡ್ ಡೇಸ್ cinema ತಳ್ಕೊಂಡು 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 ಮತ್ತೆ ಹಂಡ್ರೆಡ್ ಡೇ ಅದು ಸೂಪರ್ ಹಿಟ್ ಆಗಿದೆ cinema ಅದು. ಸೊ ಆ ಥರ ಆಗುತ್ತೆ ಸಿನಿಮಾಗಳು ಚೆನ್ನಾಗಿದ್ದಾಗ ಜನ ಹುಡ್ಕೊಂಬಂದ್ cinema ನೋಡಿದ್ದಾರೆ. ದಾಖಲೆಗಳು ಮಾಡಿರುವಂತ ಕರ್ನಾಟಕದಲ್ಲಿ ನಾವು ಕೊಟ್ಟಿರುವಂತ ಹಿಟ್ಸ್ ಸೂಪರ್ ಹಿಟ್ಸ್. ಬಹುಶಃ ಏನು ಅಂದ್ರೆ ನಾವು ಟ್ರಾಫಿಕ್ ಜಾಮ್ ಮಾಡ್ತಾ ಇದೀವಿ. ನಮ್ದೇ ಹತ್ತು cinema ವಾರಕ್ಕೆ ರಿಲೀಸ್ ಆದ್ರೆ, ಇದು ನಲವತ್ತು cinema ಒಂದು ವಾರದಲ್ಲಿ ರಿಲೀಸ್ ಆದ್ರೆ ಟ್ರಾಫಿಕ್ ಜಾಮ್ ಆಗೋಯ್ತು. ಆ ನಲವತ್ತು ಸಿನಿಮಾದಲ್ಲಿ ಜನನ ಆರಿಸ್ಕೋ cinema ಅಂದ್ರೆ ಏನ್ ಆರಿಸ್ಕೋತಾರೆ? ಬೇರೆ ಭಾಷೆ ಓಡುತ್ತೆ, ಬೇರೆ ಭಾಷೆ ಓಡುತ್ತೆ. ಹೌದು, ಬೇರೆ ಭಾಷೆಯಲ್ಲಿ ಸೆಲೆಕ್ಟೆಡ್ ಹಿಟ್ಸ್ ಮಾತ್ರ ಬರ್ತವೆ ಇಲ್ಲಿ, ಸೆಲೆಕ್ಟೆಡ್ ಫಿಲಿಮ್ಸ್ ಮಾತ್ರ ಬರುತ್ತೆ, ಎಲ್ಲಾ cinema ಬರಲ್ಲ ಇಲ್ಲಿ. ಅಲ್ಲಿಂದ ಬಂದ್ರೆ ಮತ್ತೆ ಅದು ಜಾಮ್ ಆಗ್ಬಿಡ್ತವೆ. ಬರೋದು ಯಾವ್ದೋ ಹುಡ್ಕೊಂಡು ಒಂದ್ ನಾಲ್ಕು cinema ಬರುತ್ತೆ, ಅದರಿಂದ ಅದು ಓಡ್ತಾ ಇದೆ ಅದು ಓಡ್ತಾ ಇದೆ ಅಂತ ಕಣ್ಣು ಕಾಣಿಸಕ್ ಸ್ಟಾರ್ಟ್ ಆಯ್ತು. ಇಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಯ್ತು. ಸೊ ನೋ ಥಿಯೇಟರ್ ಮುಂದೆ ಕೂತ್ಕೊಂಡು ಗೋಳಾಡೋದ್ರಲ್ಲಿ ಅರ್ಥ ಇಲ್ಲ. ಜನ ಯಾವತ್ತು ಗೋಳಾಡಿದ್ರೆ cinema ನೋಡಲ್ಲ. cinema ಚೆನ್ನಾಗಿದ್ರೆ ಅವನ್ ಕೊಡೋ ಗೆಲುವು ಇದೆಯಲ್ಲ, ನಾವು ನಲ್ವತ್ತು ವರ್ಷ ಆದ್ರಿಂದನೇ ಉಳ್ಕೊಂಡಿರೋದು ಇಲ್ಲಿ ಇವತ್ತರೆಗೂ ಸ್ಟೇಯಿಂಗ್ there because ಅವತ್ತು ಅವ್ರು ಕೊಟ್ಟಿದ್ ಗೆಲುವು ಇವತ್ತವರೆಗೂ ಇವತ್ತವರೆಗೂ ಹಾಡು ಕೇಳ್ತಾ ಇದ್ದಾರೆ. ಇವತ್ತಿಗೂ ಆ ಹಾಡ್ನ ಕರೆಯುತ್ತೆ ಅಂದ್ರೆ ಅದೇ ಕಾರಣ ಅಲ್ವಾ? ಸೊ ಏನೇ ಇಲ್ಲಿ ಏನ್ ಸರ್ ನಿಮ್ ಪಿಕ್ಚರ್ ಹೆಸರು? Bhuvanam Gaganam. Okay, I think ನಿಮ್ ಮುಹೂರ್ತಕ್ಕೂ ಕರೆದಿದ್ದೀನಿ, ನಾನು ಬಂದಿಲ್ಲ. ಸುದೀಪ್ ಅಂತ ಅನ್ಸುತ್ತಲ್ವಾ ಅವತ್ತು? ಓಕೆ, ಒಟ್ಟಿನಲ್ಲಿ ಯಾರೋ ಒಬ್ರು. Okay okay, nice to see. ಎಲ್ಲರೂ ಇಲ್ಲಿ ನೋಡಿದ್ ಖುಷಿ ಆಯ್ತು. ಬಹುಶಃ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ರೆ ಅದು ಒಂದು ಖುಷಿ. ನಿಮ್ಮನ್ನ ಎಲ್ಲರೂ ನಿಮ್ ಎರಡು ಹೀರೋಗಳು ಎತ್ತೊಳ್ರಿ, ನಿಮ್ಮಿಬ್ರು ಬನ್ರಿ ಬರೇ. ಪೃಥ್ವಿ, ನಿನ್ನ ಅದ್ಯಾವ್ದಪ್ಪ ನಿಂದೊಂದು cinema ಟಿವಿ ಒಂದು ದರ್ಶನ ಇವನ್ ಜೊತೆ ಮಾಡಿದ್ದಲ್ಲ, ಹಾ ಅದನ್ನ ನೋಡಿದ್ದೀನಿ. ಇವಂದು ದಿಯಾ ನೋಡಿದ್ದೀನಿ ನಾನು. ಓಕೆ, ಓ ಟಿ ಟಿ ಎಲ್ಲ ನೋಡಿರೋದು ನಾನು, ಥಿಯೇಟರ್ ನೋಡಿಲ್ಲ ನಾನು. ಅದೇ you are recognised ಅಲ್ಲ, that is more important. Characters are recognised. ಒಂದು cinema ಇವತ್ತು ಇವನು ನೆನಪಿಸ್ಕೋತೀನಿ, ಬೇರೆ cinema ನೆನಪಾಗಲ್ಲ ನನಗೆ. ಒಂದು ದಿಯಾ ನೆನಪಾಗುತ್ತೆ, I I can recognise him. ಇವನ್ನ ಕೂಡ ರತನ್ ಪ್ರಪಂಚ ಬಿಟ್ಟರೆ ಇನ್ನೊಂದು ಬ್ಯಾಂಗಲ್ ಸ್ಟೋರ್ಸ್ ಯಾವ್ದೋ ಒಂದು ಮಾಡಿದ್ದೆ. ಹಾ ಹಾ ನೆನಪಿದೆ ನನಗೆ, I can remember. So it is good. ಒಂದು ನಗು ಈ ವಾತಾವರಣ ಬೇಕು. I think yield ಜಾಸ್ತಿ ಆಯ್ತು ಸರ್, ಕಲೆಕ್ಷನ್ಸ್ ಸಿನಿಮಾಗಳಿಗೆ ಜಾಸ್ತಿ ಆಯ್ತು. ಶೀಲ್ಡ್ ನೋಡೋದೇ ಮರ್ತ್ಬಿಟ್ಟಿದ್ವಿ ನಾವು ಅಲ್ವಾ? ಸೊ ಇವಾಗ ಇಪ್ಪತ್ತೈದು ದಿವಸಕ್ಕೆ ಒಂದು ಶೀಲ್ಡ್ ಸ್ಟಾರ್ಟ್ ಆಗಿದೆ. ಹಾಗೆ ಇಪ್ಪತ್ತೈದು ವಾರಕ್ಕೆ ಶೀಲ್ಡ್ ಇತ್ತು.
ಈಗ ಇಪ್ಪತ್ತೈದು ದಿವಸ ಓಡಿದ್ರೆ ಸಾಕು ಅನ್ನೋ ಥರ ಆಗಿದೆ. ಕರೆಕ್ಟ್, ಅದೇ ತೊಂದರೆ ಇಲ್ಲ. ಯಾಕೆಂದ್ರೆ ಅವತ್ತು ನಾವು ರಿಲೀಸ್ ಮಾಡ್ತಾ ಇದ್ದಕ್ಕೂ ಇವತ್ತು ನಾವು ರಿಲೀಸ್ ಮಾಡೋದು ಸಾವಿರಾರು ಥಿಯೇಟರ್ಸ್ ರಿಲೀಸ್ ಮಾಡ್ತೀವಿ ಒಟ್ಟಿಗೆ. So even twenty five days reach ಆಗೋದು ಕೂಡ ನಾಟ್. ನಿಮ್ಮ ಫಸ್ಟ್ ಜರ್ನಿ, ಫಸ್ಟ್ ಫಿಲಿಮು ಒಂದು ಶುಭದಿಂದ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಶುರು ಮಾಡಿದ್ದೀರಾ. ನಿಮ್ಮ ಪ್ರಯಾಣ ಹೀಗೆ ನಗ್ನಗ್ತಾ ಸಾಗಲಿ. ಅಲ್ಲೆಷ್ಟು ನಿಮ್ಮ ಪ್ರಯಾಣದಲ್ಲಿ ಸಕ್ಸಸ್ ನೋಡಿದ್ರು, ಎಷ್ಟು ದುಡ್ಡು ನೋಡಿದ್ರು, ಇಲ್ಲ ಅಷ್ಟೇ ದುಡ್ಡು ನೋಡಿ ಅಷ್ಟೇ ಸಂಭ್ರಮಿಸಿ ಎಲ್ಲಾನು ಸೇರಿಸ್ಕೊಳ್ಳಿ ಜೊತೆಗೆ ಅಂತ ಹೇಳ್ತೀನಿ. ನಮಸ್ಕಾರ, ಹೊರಡಲಾ? ಒಂದು ಹ್ಯಾಪಿ ಬರ್ತ್ಡೇ ಹೇಳ್ಬಿಡೋಣ. ನಂಗೆ ಹ್ಯಾಪಿ ಬರ್ತ್ಡೇ ಗೊತ್ತಿಲ್ಲ, ಒಂದು ಹೂ ಕುಚ್ಚಾದ್ರೆ ತರ್ಬೋದಾಗಿತ್ತು.
ಅಲ್ಲ, ಅವ್ರು ವೆಯ್ಟ್ ಮಾಡಿದ್ದೆ ನಿಮ್ಮ ಕೈಲಿ ಮೊಮೆಂಟೋ ಇಸ್ಕೋಬೇಕು ಅಂತ.
ಆಯ್ತು.
ಆ ಶೀಲ್ಡ್ ಬಗ್ಗೆ ಹೇಳಿದ್ರಲ್ಲ, ಅದನ್ನ ನಿಮ್ ಕೈಲೇ ಇಸ್ಕೋಬೇಕು ಅಂತ. ದಯವಿಟ್ಟು. ನಮ್ಮ ನಿರ್ಮಾಪಕರ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಸರ್ ನಿಮ್ಗೆ. ನಿಮ್ಮ ಇಷ್ಟ ದೈವ ಶಿವ, ಹಾಗಾಗಿ ಶಿವ ಪಾರ್ವತಿಯರನ್ನ, ಶಿವಶಕ್ತಿಯನ್ನ ನಿಮ್ಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. Thank you so much.